ಡಾಕ್ಟ್ರ್ ಈಗ.
ಪಾಪ ತಲೆ ನೋಡ್ತಾರೆ, ಗಾಯ ಆಗಿದೆ ಅಂತಾರೆ, ಕೂದಲು ಸುಟ್ಟೋಗಿದೆ ಅಂತಾರೆ. ಮೊಟ್ಟೆ ಹೊಡೆದ್ರೆ ಕೂದಲು ಸುಟ್ಟೋಗ್ತದ? ಅದೆಲ್ಲ ಪಾರ್ಲಿಮೆಂಟಲ್ಲಿ ಅವನು ಯಾರೋ ಒಬ್ಬ ಕರ್ಚಿಪ್ ಹಿಂಗೆ ಇಟ್ಕೊಂಡು ಕರ್ಚಿಪ್ ಎತ್ತೇವಲ್ಲ ಅಂತಾನೆ. ಕೆಂಪುಗೆ ಕೆಂಪಿಗೆ ಅನ್ನೋದು ಕಾಣ್ತದಂತ ನಾನು ಹುಡುಕಿ ಹುಡುಕಿ ನೋಡ್ತೀನಿ, ಬರೀ ಕರ್ಚಿಪ್ ಇಟ್ಕೊಂಡಿರೋದು ಮಾತ್ರ ಕಾಣ್ತದೆ. ಇದು ಎಂಥ ದುರಂತ ಇದು. ಪಾಪ ಇಲ್ಲೂ ಅಷ್ಟೇ, ಡಾಕ್ಟರ್ ಮಂಜುನಾಥ್ ಅವರು ಹಾಸ್ಪಿಟ್ಲಿಗೆ ಹೋದಾಗ ಚೆಕ್ ಮಾಡಿ ಅವ್ರದ್ದೊಂದು ಬಾಕ್ಸ್ ಐಟಮ್ಮು. ಅಯ್ಯೋ, ಎಲ್ಲಿರ್ತಾರೋ ಪಾಪ ಬಂದ್ಬಿಡ್ತಾರೆ, ಪಟ್ ಅಂತ ಬರ್ತಾರೆ, ಹಾರ್ಟ್ ಚೆಕ್ ಮಾಡೋಕ್ಕೋ ಏನು ಚೆಕ್ ಮಾಡೋಕ್ಕೋ ಬರ್ತಾರೆ. ಇದು ಮುನಿರತ್ನ ನಾಟಕ. ಇದು ನಾಟಕವೆಲ್ಲ ನಡೆಯಲ್ಲ ಮುನಿರತ್ನ. ನೀನೊಬ್ಬ ಕ್ರಿಮಿನಲ್ಲು, ನೀನೊಬ್ಬ ರೇಪಿಸ್ಟು, ನಿನ್ನಂಥವ್ರನ್ನೆಲ್ಲ ಅಲ್ಲಿ ಆ ಕ್ಷೇತ್ರದ ಜನಗಳು ಗೆಲ್ಸೋರಲ್ಲ, ಅದೇ ದೊಡ್ಡ ಅವಮಾನ ಅವ್ರಿಗೆ, ದೊಡ್ಡ ದುರಂತ ಅವಮಾನ.
ದುರಂತ.
ಅದರಿಂದ ಅದು ಅವ್ರನ್ನ ಡಿಫೆಂಡ್ ಮಾಡಿಕೊಂಡು ಈ ವಿರೋಧ ಪಕ್ಷ ನಾಯಕ ಅಂತ ಒಬ್ಬ ಇದಾನಲ್ಲ, ಅವ ಯಾರೋ ಅಶೋಕ್ ಅಂತ, ಅಯ್ಯೋ ದಿನ ಬೆಳಗ್ಗೆ ಎದ್ದು ಬರೀ BJPಯವ್ರನ್ನ, I mean ಕಾಂಗ್ರೆಸ್ನವ್ರನ್ನ, ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಬೈಯುವಂಥದ್ದೊಂದು ಬಿಟ್ಟರೆ ಬೇರೆ ಏನೂ ನಾವು ನೋಡ್ತಾ ಇಲ್ಲ.